ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro Media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ವಿಳ್ಳೆದೆಲೆ ಲಕ್ಷ್ಮೀ ಸ್ವರೂಪವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೈವ ಮೂಲ, ಋಷಿ ಮೂಲದಿಂದ ಬಂದಿರತಕ್ಕಂಥ ಒಂದು ಎಲೆ ವಿಳ್ಳೆದೆಲೆ. ಅದರ ಜೊತೆಗೆ ನಾವು ಅಡಿಕೆ ಅಂದರೆ ಗಣಪತಿ, ನವಗ್ರಹ, ನಾರಾಯಣ ಇರುವಂತಹ ಒಂದು ವಿಶೇಷ ದೈವಿಕವಾಗಿರ್ತಕ್ಕಂಥ ಒಂದು ವಸ್ತು ಅಡಿಕೆ. ಈ ವಿಳ್ಳೆದೆಲೆ ಲಕ್ಷ್ಮಿ ಆದರೆ ಅಡಿಕೆ ನಾರಾಯಣ, ಲಕ್ಷ್ಮೀ ನಾರಾಯಣ ಅಂತ ಹೇಳಿ ಕರಿತೀವಿ ನಾವು. ಈ ಲಕ್ಷ್ಮೀನಾರಾಯಣ ಸ್ವರೂಪವಾಗಿರ್ತಕ್ಕಂಥ ವಿಳ್ಳೆದೆಲೆ ಮತ್ತು ಅಡಿಕೆನ ನಾವು ಶುಭ ಸಮಾರಂಭಗಳಿಗೆ ಯೂಸ್ ಮಾಡ್ತೀವಿ. ಏನಾದರೂ ಒಂದು ಉಪನಯನ ಇತ್ತು, ಒಂದು ಮದುವೆ ಇತ್ತು, ಅಥವಾ ಯಾರೋ ಬ್ರಾಹ್ಮಣರು ಮನೆಗೆ ಬಂದರು, ಒಂದು ಪೂಜೆ ಮಾಡಿಸಿದಾಗ, ಒಂದು ಹೋಮ ಮಾಡಿಸಿದಾಗ ಅವರಿಗೆ ವಿಶೇಷವಾಗಿ ಕೊಡುವಂತಹ ಪದ್ಧತಿ ನಮ್ಮಲ್ಲಿದೆ. ಈ ಒಂದು ವಿಳ್ಳೆದೆಲೆ ಮತ್ತು ಅಡಿಕೆನ ನೀವು ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರದ ಮುಖಾಂತರ ಈ ಎಲೆ ಅಡಿಕೆನ ಕೊಟ್ಟಾಗ ನೀವು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದೃಷ್ಟವಂತರಾಗ್ತೀರಾ ಅಂತಕ್ಕಂಥ ವಿಚಾರವನ್ನು ಇವತ್ತು ನಾನು ನಿಮ್ಗೆ ತಿಳಿಸೋಕ್ಕೆ ಬಯಸ್ತೀನಿ. ಈ ನಮ್ಮ Kannada astro Media ದಲ್ಲಿ ಯಾವಾಗಲೂ ಕೂಡ ನಾವು ಕೊಡುವಂತಹ ಮಾಡುವಂತಹ ವಿಡಿಯೋಗಳು, ವಿಷಯಗಳು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಗೆ ಏನೂ ಖರ್ಚಿಲ್ದೇನೆ ಈ ವಿಳ್ಳೆದೆಲೆ ಮತ್ತು ಅಡಿಕೆಯನ್ನು ಇಟ್ಕೊಂಡು ಯಾವ ರೀತಿಯಲ್ಲಿ ಅದೃಷ್ಟವನ್ನು ಪಡೆಯೋದು ಅಂದರೆ, ನೀವೇನು ಮಾಡಬೇಕು, ಗುರುವಾರ ಸಾಯಂಕಾಲ ಕೊಂಡ್ಕೊಂಡು ಬರುವಂಥವರು ವಿಳ್ಳೆದೆಲೆಯನ್ನು ಕೊಂಡ್ಕೊಂಡು ಬರಬೇಕು. ಎಷ್ಟು ಅಂದರೆ ಒಂದು ಕಟ್ಟೆ ಎಲೆ ತೊಗೊಂಬನ್ನಿ. ಒಂದು ಕಟ್ಟೆ ಅಂದರೆ 100 ಎಲೆ ಬರುತ್ತೆ. ಕೆಲವರು ಏನು ಮಾಡ್ತಾರೆ, 80 ಎಲೆ ಕೊಟ್ಬಿಡ್ತಾರೆ. ಸೊ ಒಂದು ಕಟ್ಟು ಅಂದರೆ 100 ಎಲೆ. ಒಂದು ಅದರಲ್ಲಿ ಕರೆಕ್ಟಾಗಿ ಚೆನ್ನಾಗಿರ್ತಕ್ಕಂಥ ಎಲೆಯನ್ನು ಹೆಂಗಾರಿಸ್ಬೇಕು ಅಂದರೆ, ಆ ಎಲೆಯ ತುದಿ ಬಲಗಡೆ ಬಾಗಿರಬೇಕು, ಎಲೆಯ ಕೆಳಭಾಗ ತೊಟ್ಟಿದೆಯಲ್ಲ ಅದು ಬಲಭಾಗದಲ್ಲಿ ಬಾಗಿರಬೇಕು. ಅದು ಅದೃಷ್ಟದ ಎಲೆ ಅಂಥೇಳಿ ನಾವು ಕರಿತೀವಿ. ಎಲೆಯಲ್ಲಿ ಚುಕ್ಕೆ ಇರಬಾರ್ದು, ಯಾವುದೇ ಥರದ ಕೆಟ್ಟ ಚಿಹ್ನೆಗಳಿಲ್ದೇನೆ ಶುದ್ಧವಾಗಿರ್ತಕ್ಕಂಥ ಎಲೆಯನ್ನು ಆರಿಸ್ಬೇಕು. ನೀವು 100 ಎಲೆ ತಂದಾಗ ಮಾತ್ರ ಈ ಎಲೆಯನ್ನು ನೀವು ಆರ್ಸೋಕ್ಕಾಗತ್ತೆ. ಅದನ್ನು 4 ಎಲೆ ಅಂದರೆ ಎರಡೆರಡು ಎಲೆ, 4 ಎಲೆಯನ್ನು ಒಂದು ಜೊತೆ ಮಾಡ್ಕೊಂಡು ಇಟ್ಕೊಳ್ಳಿ. ಅದೇ ಥರ ನೀವು 9 ಜೊತೆ ಎಲೆಯನ್ನು ತೆಗೆದಿಡಬೇಕು. ಅಂದರೆ 4 4 4 4 ಅನ್ನೋ ಥರ 9 ಸೆಟ್ ಎಲೆಯನ್ನು ತೆಗೆದಿಡಬೇಕು. ಮತ್ತು 5 ಅಡಿಕೆ ಚೂರು, ಅದಕ್ಕೆ 5 ಅಡಿಕೆ ಚೂರು ಅಥವಾ ಈ ಸಂಪೂರ್ಣವಾಗಿರ್ತಕ್ಕಂಥ ಅಡಿಕೆ ಇದ್ದರೆ ಅದು 2 ಅಡಿಕೆ, ಇದು 2 ಅಡಿಕೆ ಅಥವಾ 5 ಅಡಿಕೆ ಚೂರನ್ನು ಆ ವೀಳ್ಯದೆಲೆ ಮೇಲೆ ಇಡುವಂಥದ್ದು. ಎಲೆಯನ್ನು ಚೆನ್ನಾಗಿ ತೊಳೆದಿರಬೇಕು, ಅದು ಶುದ್ಧವಾಗಿರಬೇಕು. ಆ ಥರದೊಂದು ವೀಳ್ಯದೆಲೆಯನ್ನು 9 ಸೆಟ್ ಇಟ್ಕೊಳ್ಳಿ. ಅದ್ರ ಮೇಲೆ ಅಡಿಕೆ ಚೂರನ್ನು ಇಟ್ಕೊಳ್ಳಿ. ಅಡಿಕೆ ಚೂರನ್ನು ಇಟ್ಕೊಂಡು 11 ರೂಪಾಯಿ ಚಿಲ್ಲರೆ ಕಾಸು, ಅಂದರೆ ಒಂದೊಂದು ರೂಪಾಯಿ ಕಾಸು 11 ರೂಪಾಯಿ ನಿಮ್ಮ ಎಡಗೈಯಲ್ಲಿ ಇಟ್ಕೊಳ್ಳಿ. 11 ರೂಪಾಯಿ ಚಿಲ್ಲರೆ ಕಾಸನ್ನು ಎಡಗೈಯಲ್ಲಿ ಇಟ್ಕೊಂಡು ನಿಮ್ಮ ಬಲಗಡೆಗೆ 3 ಸುತ್ತು, ಎಡಗಡೆಗೆ 3 ಸುತ್ತು ಮೇಲೆ ಕೆಳಗೆ ಮಾಡಿ ಒಂದು ಎಲೆಯ ಸೆಟ್ ಮೇಲೆ ಇಡಬೇಕು. ಇಡಬೇಕಾದ್ರೆ ನಿಮ್ಮ ಒಂದು ಮನಸ್ಸಿನಲ್ಲಿ ಏನು ಬೀಳಬೇಕು ಅಂದರೆ, ನನ್ನ ದಾರಿದ್ರ್ಯ ದೋಷಗಳು ದೂರ ಆಗಿ ನಮಗೆ ಒಳ್ಳೆಯ ಒಂದು ಅನುಕೂಲ ಆಗಲಿ, ಅದೃಷ್ಟ ಬರಲಿ ಅಂತಕ್ಕಂಥ ಅಪೇಕ್ಷೆಯಿಂದ 11 ರೂಪಾಯಿ ಇಡಬೇಕು. ಅದೇ ಥರ 9 ಸೆಟ್ಗಳಲ್ಲೂ ಕೂಡ ಇದೇ ಥರ 3 ಸಲ ರೈಟು, 3 ಸಲ ಲೆಫ್ಟು ತಿರುಗಿಸೋದು, ಅದನ್ನು ಒಂದು ಸೆಟ್ಟಿಗೆ ಇಡೋದು. ಇದೇ ಥರ ಮಾಡಿ 9 ಸೆಟ್ಟಿಗೆ 11 11 11 11 ರೂಪಾಯಿ ಇಟ್ಕೊಂಬರ್ಬೇಕು. ತದನಂತರ ನಾವು ಕಾಮಧೇನು ಕಲ್ಪವೃಕ್ಷ ಅಂತೇಳಿ ಕರಿತೀವಿ. ಕಾಮಧೇನು ಅಂದರೆ ಗೋ, ಕಲ್ಪವೃಕ್ಷ ಅಂದರೆ ತೆಂಗಿನ ಮರ. ಆ ತೆಂಗಿನ ಮರದಲ್ಲಿ ಬಿಡುವಂತಹ ಹಣ್ಣು ತೆಂಗಿನಕಾಯಿ. ಆ ತೆಂಗಿನಕಾಯನ್ನು ನೀವು ಚೆನ್ನಾಗಿ ಅದನ್ನು ಚೆನ್ನಾಗಿ ನಾರು ಬಿಡಿಸಿ, ಜುಟ್ಟಿರಬೇಕು, ನಾರು ಮಾತ್ರ ಬಿಡಿಸಿ ಆ ತೆಂಗಿನಕಾಯಿಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಆ ತೆಂಗಿನಕಾಯಿನೂ ಸಹ ನಿಮ್ಮ ತಲೆಯ ಮೇಲೆ 3 ಸಲ ರೈಟು 3 ಸಲ ಲೆಫ್ಟ್ ಮಾಡಿ ಆ ಒಂದು 9 ಸೆಟ್ ಇರ್ತಕ್ಕಂಥ ಒಂದು ಎಲೆ ಅಡಿಕೆ ಮೇಲೆ ಇಡಬೇಕು. ಸೊ ಇಷ್ಟನ್ನು ನೀವು ತಯಾರು ಮಾಡಿಕೊಂಡು ಊದ್ಬತ್ತಿ ತಗೊಂಡು ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿವಶ್ಚ ರಾಹುವೇ ಕೇತುವೇ ನಮೋ ನಮಃ ಅಂತೇಳಿ ಆ 9 ತೆಂಗಿನಕಾಯಿಗೆ ಊದ್ಬತ್ತಿ, ಎಲೆಗೆ ಮತ್ತು ತೆಂಗಿನಕಾಯಿಗೆ ಊದ್ಬತ್ತಿಯನ್ನು ಬೆಳಗಬೇಕು. ಬೆಳಗ್ಬಿಟ್ಟು ತದನಂತರ ಆ 9 ಸೆಟ್ಟಲ್ಲಿ ಇಟ್ಟಿರ್ತಕ್ಕಂಥ ಆ ಚಿಲ್ಲರೆ ಕಾಸು ಮತ್ತು ತೆಂಗಿನಕಾಯಿಗೆ ಎಲ್ಲದಕ್ಕೂ ಸೇರಿ ಒಂದು ಸಣ್ಣ ಬಟ್ಲಲ್ಲಿ ಸಕ್ಕರೆ, ಹುರುಗಡ್ಲೆ ಅಥವಾ ಕಡಲೆಕಾಯಿ ಬೀಜ ಅದನ್ನು ನೈವೇದ್ಯ ಮಾಡುವಂಥದ್ದು. ನೈವೇದ್ಯವನ್ನು ಮಾಡಿ ಒಂದು ಆರತಿಯನ್ನು ಮಾಡಬೇಕು. ಸೊ ಆರತಿ ಮಾಡಾದಮೇಲೆ ಅದರಲ್ಲಿ ಇರುವಂತಹ 5 ತೆಂಗಿನಕಾಯಿಯನ್ನು ತೆಗೆದು ದೇವಬ್ರಾಹ್ಮಣರಿಗೆ ಕೊಡಬೇಕು. ಯಾರನ್ನು ನಾವು ದೇವಬ್ರಾಹ್ಮಣರು ಅಂತೇಳಿ ಕರಿತೀವಿ ಅಂದರೆ, ವಿಶೇಷವಾಗಿ ಸಾತ್ವಿಕ ರೀತಿಯಲ್ಲಿರ್ತಕ್ಕಂಥ ಬ್ರಾಹ್ಮಣರು, ಒಳ್ಳೆಯ ಒಂದು ವೃತ್ತಿಯಲ್ಲಿ, ಪುರೋಹಿತ ವೃತ್ತಿಯಲ್ಲಿರ್ತಕ್ಕಂಥವರು, ಸಾತ್ವಿಕವಾಗಿರ್ತಕ್ಕಂಥವ್ರನ್ನ ದೇವ ಬ್ರಾಹ್ಮಣರು ಅಂತ ಹೇಳಿ ಕರಿತೀವಿ. ಅಂತಹ ದೇವ ಬ್ರಾಹ್ಮಣರಿಗೆ 5 ತೆಂಗಿನಕಾಯಿಯನ್ನು ಮನೆಗೆ ಕರೆಸಿ, ಅಥವಾ ನೀವೇ ಹೋಗಿ ಅವರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ದೇವಸ್ಥಾನಕ್ಕೆ ಹೋಗಿ, ಅಥವಾ ಮನೇಲಿದ್ದಾರೆ ಒಳ್ಳೆ ಬ್ರಾಹ್ಮಣರು ಅಂತ ಹೇಳಿದರೆ ಮನೆಗೆ ಹೋಗಿ 5 ತೆಂಗಿನಕಾಯಿನ ನೀವು ಆ ವೀಳ್ಯದೆಲೆ ಜೊತೆಗೆ ಅವ್ರು ಕೊಟ್ಟು ಅವರಿಗೆ ನಮಸ್ಕಾರವನ್ನು ಮಾಡಿ, ಮತ್ತೆ ವಿಶೇಷವಾಗಿ ತಮ್ಮಲ್ಲಿರುವಂತಹ ಪ್ರಾರ್ಥನೆ ಅವರಿಗೆ ಹೇಳಿ, ಗುರುಗಳೇ ನನಗೆ ಅದೃಷ್ಟ ಬರುವಂತಹ ಒಂದು ಯೋಗವನ್ನು ಆಶೀರ್ವಾದ ಮಾಡಿ ಅಂತ ಕೇಳಿಕೊಂಡು ಬರಬೇಕು. ಬಂದ ಮೇಲೆ ಮಿಕ್ಕಿರ್ತಕ್ಕಂತಹ 4 ಸೆಟ್ ಎಲೆ ಅಡಿಕೆ ಜೊತೆಗೆ ತೆಂಗಿನಕಾಯಿ ಇರುತ್ತೆ. ಅದರಲ್ಲಿ 2 ತೆಂಗಿನಕಾಯಿನ ಸೆಟ್ಟನ್ನು, ಅಂದರೆ ವೀಳ್ಯದೆಲೆ ಮತ್ತು ತೆಂಗಿನಕಾಯಿ ಸೆಟ್ಟನ್ನು ಯಾರಾದರೂ ದೊಡ್ಡ ಹಿರಿಯ ಮುತ್ತೈದೆ ಕೊಡಬೇಕು. ಹಿರಿಯ ಮುತ್ತೈದೆ ಅಂತ ಹೇಳಿದ್ರೆ ಒಂದು 60 ವರ್ಷಕ್ಕಿಂತ ಮೇಲ್ಪಟ್ಟಿರ್ತಕ್ಕಂಥ ಹಿರಿಯ ಮುತ್ತೈದೆಗೆ 2 ತೆಂಗಿನಕಾಯಿನ ಎಲೆ ಅಡಿಕೆ ಸಮೇತ ಸೇಮ್ ಇದೇ ಪ್ರೊಸೀಜರಲ್ಲಿ ತೊಗೊಂಡೋಗಿ ಅವ್ರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ಮತ್ತೆ 2 ತೆಂಗಿನಕಾಯಿಯನ್ನು ಸುಬ್ರಹ್ಮಣ್ಯನ ಸ್ವರೂಪ ಅಂತ ಅನ್ಕೋಬೇಕು. ರಾಹು ಕೇತು ಸರ್ಪದೋಷಗಳು ನಿವಾರಣೆ ಆಗಲಿ ಅಂತ ಅನ್ಕೋಬೇಕು. ಅದನ್ನು ಮದುವೆ ಆಗದೇ ಇರ್ತಕ್ಕಂಥ ಬ್ರಾಹ್ಮಣ, ಕುಮಾರ ಬ್ರಾಹ್ಮಣನಿಗೆ ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ಈ ಥರ 3 ಸೆಟ್ ಮಾಡಿಕೊಂಡು 3 ಜನರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ಇದೇ ಥರ ಯಾರು 5 ಸಲ, ಅಂದರೆ ತಿಂಗಳಿಗೊಂದ್ಸಲ ಇಟ್ಕೊಳ್ಳಿ, 5 ತಿಂಗಳಲ್ಲಿ ಬರುವಂತಹ 5 ಸಲ, ಅಂದರೆ ಈ ಥರ ವಾರ ಈ ಥರ ನಕ್ಷತ್ರ ಅಂತ ಏನೂ ಇಲ್ಲ, ನೀವು ಅದನ್ನು ಕ್ಯಾಲೆಂಡ್ರಲ್ಲಿ ಅಥವಾ ಪಂಚಾಂಗದಲ್ಲಿ ನೋಡಿಕೊಂಡು ಇದನ್ನು ಮಾಡ್ಬೋದು. ಅದೇ ಥರ 5 ತಿಂಗಳಲ್ಲಿ 5 ಸಲ ಇದನ್ನು ಈ ಥರ ನೀವು ಮಾಡಿಬಿಟ್ರೆ ನಿಮ್ಮ ಜೀವನ ಪರ್ಯಂತ ಅದೃಷ್ಟವಂತರಾಗಿ ನಿಮ್ಮಲ್ಲಿರುವಂಥ ದೋಷ ಶಾಪಗಳೆಲ್ಲ ನಿವಾರಣೆಯಾಗಿ ವಿಶೇಷವಾಗಿರ್ತಕ್ಕಂಥ ಫಲ ನಿಮಗೆ ಸಿಗುತ್ತೆ. ಇದೊಂದು ಅದ್ಭುತ ವಿಡಿಯೋ. ಇದನ್ನು ನಾನು ಏನಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಒಂದು ಜೀವನದಲ್ಲಿ ನಾವು ತುಂಬ ಕಷ್ಟದಲ್ಲಿರ್ಬೋದು, ನಮಗೆ ಈ ದೊಡ್ಡ ದೊಡ್ಡ ಹೋಮ ಹವನ ಜಪತಪಗಳನ್ನ ಮಾಡೋಕ್ಕಾಗದೇ ಇರುವಂಥ ಸಂದರ್ಭಗಳಿದ್ದಾಗ ಈ ಥರ ಒಂದು ಸಣ್ಣ ಪರಿಹಾರಗಳಿಂದಲೂ ನಾವು ಅದೃಷ್ಟವಂತರಾಗ್ಬೋದು ಅಂತ ಹೇಳ್ತಕ್ಕಂಥ ಒಂದು ಪರಿಹಾರ ಇದು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರವನ್ನು ನಾನು ನಿಮ್ಗೆ ಹೇಳ್ತೀನಿ. ನಮಸ್ಕಾರ.